ಯಾರಿದ್ರಿ ಫೋನು?
ಓಹೋ, ಅಲ್ವೇ ಆನೆ ಕಿವಿಗಳೆಲ್ಲ ನಿಂದು? ಹಾಂ, ಅಷ್ಟು ನಿದ್ದಿದಾಗ ಮೆತ್ ಮೆತ್ತಿಗೆ ಮಾತಾಡಿದ್ರು ಎಲ್ಲ ಕೇಳಿಸ್ಬಿಡ್ತಾ ನಿನ್ನ ಕಿವಿಗೆ. ಹಾಂ ಅಲ್ವೇ, ಅಲ್ಲೆಲ್ಲೋ ಇದ್ದೋಳು, ಅದು ಹೆಂಗೆ ಕೇಳಿಸ್ಕೊಂಡು ನೀನು?
ನಾನು ಅಲ್ಲೆಲ್ಲೋ ಎಲ್ಲಿದ್ದೆ ರೀ? ಇಲ್ಲೇ ಇದ್ನಲ್ಲ.
ಇಲ್ಲಿದ್ಯಾ? ಎಲ್ಲಿ?
ಇಲ್ಲೇ.
ಅದೇ ಎಲ್ಲಿ?
ಇಲ್ಲಿ.
ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ.
ಈ ಜಾಗ ನಿಂದು ಅಂದಮೇಲೆ ಯಾಕೆ ಆ ಜಾಗಕ್ಕೆ ನೋವು ಮಾಡಿ ಹೋಗಿದ್ದು? ತಲೆ ಕೆಟ್ಟರೆ ನಿಮ್ಯಾನ್ಸಕ್ಕೆ ಸೇರಿಸಿ ಬೇಕಾದ ಚಿಕಿತ್ಸೆ ಕೊಡ್ಬೋದು ಕಣೆ, ಆದರೆ ಹೃದಯನೇ ಕೆಟ್ಟೋಗ್ಬಿಟ್ರೆ? ಇಪ್ಪತ್ತೈದು ವರ್ಷದಿಂದ ನಾನು ಇದೇ ಮನೇಲಿದ್ದೀನಿ. ಒಂಟಿಯಾಗಿ ತಿಂದಿದ್ದೀನಿ, ಒಂಟಿಯಾಗಿ ಕುಡ್ದಿದ್ದೀನಿ, ಒಂಟಿಯಾಗಿ ಸಿಕ್ ಸಿಕ್ಕಿದ ಜಾಗದಲ್ಲೆಲ್ಲ ಬಿದ್ದು ಹೊರಲಾಡ್ಬಿಟ್ಟಿದ್ದೀನಿ. ಅವಾಗಿಂದ ಇದೇ ಮರ, ಇದೇ ಗಿಡ, ಹುಲ್ಲು, ಕಡ್ಡಿ, ಕಸರು, ಅವಾಗಿಂದ ಎಲ್ಲ ಇತ್ತು, ಇವಾಗಲೂ ಇದೆ. ಆದರೆ ಒಂಟಿತನ ಮಾತ್ರ ಯಾವತ್ತೂ ನಾನು ಇಷ್ಟೊಂದು ಕಾಡಿರಲಿಲ್ಲ ಕಣೆ. ನೀನು ಕಾಣಿಸ್ತಾ ಇಲ್ಲ ಅನ್ನೋ ಪ್ರತಿ ಕ್ಷಣನೂ ನನ್ನ ಹೃದಯ ಕಂಟ್ಕೊಂಡಿರೋ ನರಗಳು ಈ ಕರೆಂಟ್ ವೈರ್ ಥರ ಶಾಕ್ ಕೊಡೋಕೆ ಶುರು ಮಾಡ್ಬಿಡ್ತು ಕಣೆ. ಮಗಂದು ನೋವಾಗ್ತಾ ಇದೆ, ಹೇಳಂಗಿಲ್ಲ ಬಿಡಂಗಿಲ್ಲ. ಒಬ್ಬೊಬ್ಬರು ನಾನು ಮಾತಾಡ್ತಾರೆ, ಆ ಬಡ್ಡಿ ಮಾದೇಶ ಊರಿಗೆ ಬಂದ್ಬಿಟ್ಟಿದ್ದಾನೆ ಅಂತ. ಲೇ, ನೀನು ಊರಲ್ಲಿ ಇರ್ಬರೋರ್ ಮೇಲೆಲ್ಲ ಕೈ ಮಾಡ್ಕೊಂಡು ಬರ್ತಾ ಇರ್ತೀಯಾ, ಅದೇ ಕೋಪದಲ್ಲಿ ಯಾವಳೋ ಏನೋ ನಿನ್ನ ಹೆಂಡತಿಗೆ ಏನೇನೇನೋ ಮಾತಾಡ್ತಾರೆ. ಎಲ್ಲ ಕೇಳಿ ಮೈಯೆಲ್ಲ ಉರಿತಾಯ್ತು ನನಗೆ. ತಾಯಿ ಇಲ್ದಿರೋ ಮಗು ಹಂಗೆ ಗೋಳಾಡ್ಬಿಟ್ಟೆ ಕಣೆ. ಕೆಟ್ಟ ಮನಸ್ಸುಗಳಿರೋ ಸಂತೆಲೋ, ಕ್ರೂರ ಮೃಗಗಳಿರೋ ಕಾಡಲ್ಲೋ ಒಂಟಿ ಆಗ್ಬಿಟ್ಟೆ ಅನ್ನೋ ಭಯ ಕಣೆ. ಅಯ್ಯೋ, ಅಮ್ಮಂಥರ ಪ್ರೀತಿ ಮಾಡೋ ಹೆಣ್ಣನ್ನ ಯಾರೋ ಹೊತ್ಕೊಂಡು ಹೊರಟೋದ್ರು, ಯಾವ ಪ್ರಾಣಿ ಕಿತ್ಕೊಂಡು ತಿಂತ ಇದೀಯೋ ಅನ್ನೋದನ್ನ ನೆನೆಸ್ಕೊಂಡ್ರೆ ಮೀನಾ, ಇಷ್ಟೇ ಉದ್ದ ಇರೋ ಹೃದಯಕ್ಕೆ ಒಳ್ಳೆ ಈಟಿ ಹಾಕೊಂಡು ಕಿಚ್ದಂಗೆ ಆಗ್ತಾ ಇತ್ತು ಕಣೆ. ಲೇ, ನಾನು ಈ ಡೈಲಿ ನ್ಯೂಸ್ ಪೇಪರ್ ಥರ ಅಲ್ಲ ಕಣೆ, ವೀಕ್ಲಿ ಮ್ಯಾಗ್ಝಿನ್ ಇದ್ದಂಗೆ. ಒಳ್ಳೇದಕ್ಕಂತ ಕೆಟ್ಟ ಸಮಾಚಾರಗಳನ್ನೇ ಹೊತ್ಕೊಂಡು ಬಂದಿರೋನು. ನನ್ನನ್ನು ಯಾರೂ ಓದಲ್ಲ, ಯಾರು ನೋಡೋದು ಇಲ್ಲ, ನಿಜಾನೇ. ಆದರೆ ಈ ಮ್ಯಾಗ್ಝಿನ್ಗೆ ಓನರ್ ಕಣೆ ನೀನು. ನೀನೇ ನನ್ನನ್ನು ನೆಗ್ಲೆಕ್ಟ್ ಮಾಡಿಬಿಟ್ರೆ ನನಗಿನ್ಯಾರೇ ಗತಿಲೇ.
ಮಗಂದು ನೀನು ಬಂದಿದ ತಕ್ಷಣ ತೆಗೊಂಡು ಹಂಗೆ ವಾಂಚ್ಬಿಡ್ಬೇಕು ಅಂತ ಕೈಗಳನ್ನ ಮುಷ್ಟಿ ಮಾಡು ಕಾಯಿಸ್ಕೊಂಡು ನಿಂತಿದ್ದೆ.
ಇಷ್ಟೊತ್ತು ನಾನಿಲ್ಲ ಅಂತ ಗೋಳಾಡಿ ಈಗ ಕೈ ಕಾಯಿಸ್ಕೊಂಡಿದ್ದೆ, ವಾಂಚ್ ವಾಂಚ್ ಬಿಸಾಕ್ತೇನೆ ಅನ್ನೋದೆಲ್ಲ ಸರಿನಾ?
ಮತ್ತೆ ಮತ್ತಿನ್ನೇನೆ ಲೇ, ಪತಿಗೆ ತಕ್ಕ ಸತಿ ಕಡೆ ನೀನು. ಗಜನಿ ಥರ ಇರೋ ಗಂಡನ ಲೈಫಲ್ಲಿ ಲೇಡಿ ಗಜನಿ ಕಡೆ ನೀನು. ಲೇ, ನೀನಿಲ್ಲ ಅಂದ್ರೆ ನಾನಿರಲ್ಲ ಕಣೆ. ನಾನು ಬದುಕೋದಕ್ಕೆ ಇರೋ ಒಂದೇ ಒಂದು ಕಾರಣನೇ ನೀನು ಕಣೆ.
ನಾನು ಬದುಕೋದಕ್ಕೆ ಇರೋ ಒಂದೇ ಒಂದು ಕಾರಣನೇ ನೀನು.
ಆಸೆ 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 ಆಸೆ.